ಮುಡಾ ಕೇಸ್ ವಿಚಾರವಾಗಿ ಲೋಕಾಯುಕ್ತ ತನಿಖೆ ನಡೆಸುವಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವ ಆದೇಶದ ಅನುಸಾರ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಸಿದ್ದರಾಮಯ್ಯ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕಿರೋದು ರಾಜ್ಯಪಾಲರು ನೀಡಿರುವ ಅನುಮತಿಯನ್ನ ರದ್ದು ಮಾಡುವಂತೆ ಕೋರಿ ಮಾತ್ರ. ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಪಾತ್ರದ ಬಗ್ಗೆ ದಾಖಲೆ, ಸಾಕ್ಷಿಗಳ ಬಗ್ಗೆ ಯಾವ ಕ್ಲಾರಿಫಿಕೇಶನ್ ಅನ್ನು ಕೇಳದೆ ಎಫ್ಐಆರ್ ದಾಖಲಿಸೋಕೆ ಒಂದೇ ದಿನದಲ್ಲಿ ವಿಚಾರಣಾ ನ್ಯಾಯಾಲಯ ಸೂಚಿಸುತ್ತೆ. ಒಟ್ಟು ನಲವತ್ತೊಂಬತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ ಅನ್ನ ಖರೀದಿಸಿದೆ. ಇದೆಲ್ಲದರ ಫಲಾನುಭವಿ BJP ಪಕ್ಷ. ಈ ಲಾಭವನ್ನ ಇಡಿ ಮೂಲಕ ಮಾಡಿಸಿರೋದು ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್. ರಾಜ್ಯಪಾಲರ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿಯೋದು ಮತ್ತು ಎಫ್ಐಆರ್ಗೆ ಮೆರಿಟ್ ಇದೆಯೇ ಅಂತ ವಿಚಾರಣಾ ನ್ಯಾಯಾಲಯ ನಿರ್ಧರಿಸೋದು ಎರಡು ಪ್ರತ್ಯೇಕ ವಿಚಾರಗಳು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗೆ ರಾಜ್ಯ ರಾಜಕಾರಣ, ಕೇಂದ್ರ ರಾಜಕಾರಣದಲ್ಲಿ ಒಂದಿಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಮುಡಾ ಕೇಸ್ ವಿಚಾರವಾಗಿ ಲೋಕಾಯುಕ್ತ ತನಿಖೆ ನಡೆಸುವಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವ ಆದೇಶದ ಅನುಸಾರ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಕರ್ನಾಟಕ BJP ಸರ್ಕಾರ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇನ್ನು ಇನ್ನೊಂದು ಕಡೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್, BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ರಾಜ್ಯ BJP ಯ ಈ ಹಿಂದಿನ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಈಗಿನ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಆದೇಶಿಸಲಾಗಿದೆ. ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಕೇಸ್ ಒಂದೇನಾ ಹಾಗಾದ್ರೆ? ಇಲ್ಲ, ಈ ಎರಡೂ ಕೇಸ್ಗಳ ಮಧ್ಯೆ ಅಜಗಜಾಂತರ ವ್ಯತ್ಯಾಸ ಇದೆ. ಕೇವಲ ಎಫ್ಐಆರ್ ನಲ್ಲಿ ಮಾತ್ರ ಅಲ್ಲ, ನ್ಯಾಯ ಪ್ರಕ್ರಿಯೆಯಲ್ಲೂ ಸಹ ಊಹಿಸೋಕೆ ಸಾಧ್ಯವಾಗದಷ್ಟು ವ್ಯತ್ಯಾಸಗಳಿದೆ. ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ನೀಡಿದ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಯಿತು. ಹೈಕೋರ್ಟ್ನಲ್ಲಿ ರಾಜ್ಯಪಾಲರು ನೀಡಿದಂತ ಪ್ರಾಸಿಕ್ಯೂಷನ್ ಅನುಮತಿಯ ಕಾನೂನು ಹಾಗೂ ಸಂವಿಧಾನದ ಅವಕಾಶಗಳ ಬಗ್ಗೆ ಮಾತ್ರ ಚರ್ಚೆ, ವಾದ ನಡೆದು ತೀರ್ಪು ಬರಬೇಕಾಗಿತ್ತು. ಯಾಕಂದ್ರೆ ಸಿದ್ದರಾಮಯ್ಯ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕಿರೋದು ರಾಜ್ಯಪಾಲರು ನೀಡಿರುವ ಅನುಮತಿಯನ್ನ ರದ್ದು ಮಾಡುವಂತೆ ಕೋರಿ ಮಾತ್ರ. ಹೈಕೋರ್ಟ್ ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿದ ಬಳಿಕ ಒಂದೇ ದಿನದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಿಸೋಕೆ ಆದೇಶವನ್ನ ನೀಡುತ್ತೆ. ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಪಾತ್ರದ ಬಗ್ಗೆ ದಾಖಲೆ, ಸಾಕ್ಷಿಗಳ ಬಗ್ಗೆ ಯಾವ ಕ್ಲಾರಿಫಿಕೇಶನ್ ಅನ್ನು ಕೇಳದೆ ಎಫ್ಐಆರ್ ದಾಖಲಿಸೋಕೆ ಒಂದೇ ದಿನದಲ್ಲಿ ವಿಚಾರಣಾ ನ್ಯಾಯಾಲಯ ಸೂಚಿಸುತ್ತೆ. ಆದ್ರೆ ನಿರ್ಮಲಾ ಸೀತಾರಾಮನ್ ಪ್ರಕರಣದಲ್ಲಿ ಹಾಗಾಗ್ಲಿಲ್ಲ, ಎಲ್ಲವೂ ಕೂಡ ತದ್ವಿರುದ್ಧವಾಗಿ ನಡೆದಿದೆ. ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರಂತೆ ನ್ಯಾಚುರಲ್ ಜಸ್ಟಿಸ್ನಿಂದ ವಂಚಿತರಾದವರಲ್ಲ. ನಿರ್ಮಲಾ ಸೀತಾರಾಮನ್ ವಿರುದ್ಧ ಸಾಮಾಜಿಕ ಹೋರಾಟಗಾರ ಆದರ್ಶ್ ಅಯ್ಯರ್ ಅವರು ಹಿರಿಯ ವಕೀಲ ಎಸ್ ಬಾಲನ್ ಅವರ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೈದಕ್ಕೆ ನ್ಯಾಯಾಲಯದಲ್ಲಿ ಪಿಸಿಆರ್ ಅನ್ನ ದಾಖಲಿಸ್ತಾರೆ. ಹಿರಿಯ ವಕೀಲರಾದ ಎಸ್ ಬಾಲನ್ ಅವರು ಫೀಸ್ ಕೂಡ ಪಡೆಯದೆ ಈ ಕೇಸನ್ನ ಆದರ್ಶ್ ಅಯ್ಯರ್ ಪರವಾಗಿ ನಡೆಸ್ತಾರೆ. ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಬಾಲನ್ ಅವರು ಸುದೀರ್ಘವಾದ ವಾದವನ್ನು ಕೂಡ ಮಂಡಿಸ್ತಾರೆ.
ಇನ್ನು ಮೇಜರ್ಸ್ ಸ್ಟೈರ್ಲೆಟ್ಸ್ ಮತ್ತು ವೇದಾಂತ್ ಕಂಪನಿಗಳ ಮುಖ್ಯಸ್ಥ ಅನಿಲ್ ಅಗರ್ವಾಲ್ ಅವರ ಮೇಲೆ ಹಲವು ಬಾರಿ ಇಡಿ ದಾಳಿ ಮಾಡಿತ್ತು. ಇಡಿಯಿಂದ ಪಾರಾಗೋಕೆ ಅನಿಲ್ ಅಗರ್ವಾಲ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ನಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ನಡುವೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಒಟ್ಟು ಎರಡ್ನೂರ ಮೂವತ್ತು ಕೋಟಿ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ ಅನ್ನ ಖರೀದಿಸಿದ್ದಾರೆ. ಮೇಜರ್ಸ್ ಅರಬಿಂದೋ ಫಾರ್ಮಾದ ಮೇಲೆ ಇದೇ ರೀತಿ ಇಡಿ ದಾಳಿ ನಡೆಸಿತ್ತು. ದಾಳಿಯ ಬಳಿಕ ಅರಬಿಂದೋ ಫಾರ್ಮಾ ಸಮೂಹ ಸಂಸ್ಥೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಐದು ಮತ್ತು ನವೆಂಬರ್ ಎಂಟು, ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಎರಡು, ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹದಿನೈದಕ್ಕೆ ಒಟ್ಟು ನಲವತ್ತೊಂಬತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ ಅನ್ನ ಖರೀದಿಸಿದೆ. ಇದೆಲ್ಲದರ ಫಲಾನುಭವಿ BJP ಪಕ್ಷ. ಈ ಲಾಭವನ್ನ ಇಡಿ ಮೂಲಕ ಮಾಡಿಸಿರೋದು ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅಂತ ಬಾಲನ್ ಅವರು ಇಡಿ ಅಧಿಕಾರಿಗಳ ದಾಳಿ ನಡೆಸಿರುವ ಕಾರ್ಪೊರೇಟ್ ಸಂಸ್ಥೆಗಳು ಮತ್ತು ಹೀಗೆ ದಾಳಿಗೆ ತುತ್ತಾದಂತಹ ಸಂಸ್ಥೆಗಳು ಚುನಾವಣಾ ಬಾಂಡ್ನಿಂದ ಹಣ ಸಂಗ್ರಹಿಸಿರುವ ವಿವರಗಳನ್ನ ದಾಖಲೆ ಸಮೇತವಾಗಿ ವಾದ ಮಂಡಿಸಿದ್ರು. ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಬಾಲನ್ ಅವರ ವಾದ ಮುಗಿದ ನಂತರ ಏಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತೀರ್ಪು ಪ್ರಕಟಿಸೋದಾಗಿ ನ್ಯಾಯಾಧೀಶರು ಡೈಲಿ ಆರ್ಡರ್ ಬರೀತಾರೆ. ಆದ್ರೆ ಏಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನ್ಯಾಯಾಧೀಶರು ರಜೆ ಮೇಲೆ ತೆರಳುತ್ತಾರೆ. ಹಾಗಾಗಿ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ತೀರ್ಪನ್ನ ಪ್ರಕಟಿಸೋದಾಗಿ ಡೈಲಿ ಆರ್ಡರ್ನಲ್ಲಿ ಉಲ್ಲೇಖ ಮಾಡ್ತಾರೆ. ಆದ್ರೆ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನ್ಯಾಯಾಧೀಶರು ತೀರ್ಪನ್ನ ಪ್ರಕಟಿಸೋದಿಲ್ಲ. ಬದಲಾಗಿ ಕೆಲವೊಂದಿಷ್ಟು ಸ್ಪಷ್ಟೀಕರಣ ನೀಡಬೇಕು ಅಂತ ಎಸ್ ಬಾಲನ್ ಅವರಿಗೆ ಸೂಚಿಸಿ ಇಪ್ಪತ್ತೇಳು ಐದು ಇಪ್ಪತ್ನಾಲ್ಕಕ್ಕೆ ಕೇಸನ್ನ ಮತ್ತೆ ಮುಂದೂಡ್ತಾರೆ. ನಿರ್ಮಲಾ ಸೀತಾರಾಮನ್ ಮತ್ತು ಇತರ ಆರೋಪಿಗಳು ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಶಾಸಕರು, ಅಧಿಕಾರಿಗಳಾಗಿರೋದ್ರಿಂದ ಪೂರ್ವಾನುಮತಿ ಬೇಕಾಗಿಲ್ವಾ ಅಂತ ನ್ಯಾಯಾಧೀಶರು ಪ್ರಶ್ನಿಸ್ತಾರೆ. ಕೊನೆಗೆ ನಿಗದಿಯಾಗಿದ್ದ ತೀರ್ಪಿನ ದಿನಾಂಕವನ್ನ ಮುಂದೂಡ್ತಾರೆ. ಈ ಬಗ್ಗೆ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನ್ಯಾಯಾಲಯಕ್ಕೆ ಹಾಜರಾದ ಎಸ್ ಬಾಲನ್ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಹಲವು ತೀರ್ಪುಗಳಲ್ಲಿ ಮ್ಯಾಜಿಸ್ಟ್ರೇಟ್ ಸಕ್ಷಮ ಪ್ರಾಧಿಕಾರದಿಂದ ಸಿಆರ್ಪಿಸಿ ಸೆಕ್ಷನ್ ನೂರ ತೊಂಬತ್ತೇಳರ ಅನ್ವಯ ಪೂರ್ವಾನುಮತಿಯನ್ನ ಪಡೆಯದೇ ಇದ್ರೂ ಸಿಆರ್ಪಿಸಿ ಸೆಕ್ಷನ್ ನೂರ ಐವತ್ತಾರು ಮೂರರ ಅಡಿ ಎಫ್ಐಆರ್ ದಾಖಲಿಸೋಕೆ ಪೊಲೀಸರಿಗೆ ಆದೇಶಿಸಬಹುದು ಅನ್ನೋ ಬಗ್ಗೆ ದಾಖಲೆ ಸಮೇತ ವಾದವನ್ನ ಮಂಡಿಸಿ ನ್ಯಾಯಾಧೀಶರು ಎತ್ತಿದಂತ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾರೆ. ನ್ಯಾಯಾಧೀಶರ ಅನುಮಾನಗಳೆಲ್ಲವೂ ಪರಿಹಾರಗೊಂಡ ಬಳಿಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತೀರ್ಪನ್ನ ಪ್ರಕಟಿಸೋದಾಗಿ ನ್ಯಾಯಾಧೀಶರು ಲಿಖಿತವಾಗಿ ಘೋಷಿಸ್ತಾರೆ. ಆದ್ರೆ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿರ್ಮಲಾ ಸೀತಾರಾಮನ್ ಕೇಸಿನ ತೀರ್ಪು ಪ್ರಕಟ ಆಗೋದಿಲ್ಲ. ಬದಲಾಗಿ ಎಸ್ ಬಾಲನ್ ಅವರು ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ನೂರ ಐವತ್ತಾರು ಮೂರು ಮುನ್ನೂರ ಎಂಬತ್ನಾಲ್ಕು ನೂರ ಇಪ್ಪತ್ತು ಬಿ ಐಪಿಸಿ ಹೇಗೆ ಅನ್ವಯ ಆಗತ್ತೆ ಅನ್ನೋದನ್ನ ವಿವರಿಸುವಂತೆ ಸೂಚಿಸಿ ಕೇಸನ್ನ ಮತ್ತೆ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗತ್ತೆ. ಹಲವು ದಾಖಲೆಗಳು, ಸುಪ್ರೀಂ ಕೋರ್ಟ್ನ ತೀರ್ಪುಗಳ ಜೊತೆಗೆ ವಾದ ಮಾಡಬೇಕಾಗಿರೋದ್ರಿಂದ ಎಸ್ ಬಾಲನ್ ಸಮಯಾವಕಾಶವನ್ನ ಕೇಳ್ತಾರೆ.
ಹಾಗಾಗಿ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೇಸ್ ಮುಂದೂಡಲ್ಪಡತ್ತೆ. ಆದ್ರೆ ಬಾಲನ್ ಅವರು ಸಂಪೂರ್ಣ ಸಿದ್ಧತೆಗಳೊಂದಿಗೆ ನ್ಯಾಯಾಲಯಕ್ಕೆ ಸ್ಪಷ್ಟೀಕರಣ ನೀಡಿ ವಾದಿಸೋಕೆ ಬಂದ್ರೆ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನ್ಯಾಯಾಧೀಶರು ರಜೆ ತಗೊಳ್ತಾರೆ. ಆ ಬಳಿಕ ಎರಡು ಬಾರಿ ಎಸ್ ಬಾಲನ್ ಅವರ ಸಮಯಾವಕಾಶ ಕೋರ್ತಾರೆ. ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಸ್ ಬಾಲನ್ ಅವರು ಇನ್ನೊಮ್ಮೆ ಎಲ್ಲಾ ರೀತಿಯ ಸ್ಪಷ್ಟೀಕರಣಗಳೊಂದಿಗೆ ವಾದವನ್ನ ಮಂಡಿಸ್ತಾರೆ. ವಾದ ಆಲಿಸಿದಂತ ನ್ಯಾಯಾಧೀಶರು ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತೀರ್ಪನ್ನ ಪ್ರಕಟಿಸೋದಾಗಿ ಮತ್ತೆ ಡೈಲಿ ಆರ್ಡರ್ ಬರೀತಾರೆ. ಆದ್ರೆ ಅಂದು ದೂರುದಾರರ ಉಪಸ್ಥಿತಿ ಇಲ್ಲದೇ ಇರೋದ್ರಿಂದ ಪ್ರಕರಣದ ತೀರ್ಪನ್ನ ಪ್ರಕಟಿಸೋಕೆ ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಂದೂಡಲ್ಪಡುತ್ತೆ. ಆದ್ರೆ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೂಡ ತೀರ್ಪನ್ನ ಪ್ರಕಟಿಸದೆ ಫಾರ್ ಕ್ಲಾರಿಫಿಕೇಶನ್ ಅಂತ ಕೇಸನ್ನ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಂದೂಡ್ತಾರೆ. ಈಗಾಗಲೇ ನ್ಯಾಯಾಧೀಶರ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಿದಂತ ಎಸ್ ಬಾಲನ್ ಅಂದು ಗೈರ್ಹಾಜರಾಗ್ತಾರೆ. ದೂರುದಾರರು ಗೈರ್ಹಾಜರಾಗಿದ್ರು. ಆದ್ರೆ ನ್ಯಾಯಾಧೀಶರು ಒಂದು ಆದೇಶವನ್ನ ಪ್ರಕಟ ಮಾಡಿಲ್ಲ. ಬದಲಾಗಿ ಇನ್ನಷ್ಟು ಸ್ಪಷ್ಟೀಕರಣ ನೀಡಬೇಕು ಅಂತ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ದಿನಾಂಕವನ್ನ ನಿಗದಿಗೊಳಿಸಿ ಅಂದೇ ಆದೇಶವನ್ನ ಪ್ರಕಟಿಸೋದಾಗಿ ಮತ್ತೆ ಡೈಲಿ ಆರ್ಡರ್ನಲ್ಲಿ ಬರೀತಾರೆ. ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೂಡ ದೂರುದಾರ ಆದರ್ಶ್ ಅಯ್ಯರ್ ಮತ್ತು ವಕೀಲ ಎಸ್ ಬಾಲನ್ ಅವರು ಗೈರಾಗ್ತಾರೆ. ಹಾಗಾಗಿ ಯಾವುದೇ ಮುಂದುವರೆದ ವಾದ ಇರೋದಿಲ್ಲ ಅಂತ ಪರಿಗಣಿಸಿ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದೇಶ ಪ್ರಕಟಿಸೋದಾಗಿ ನ್ಯಾಯಾಧೀಶರು ಡೈಲಿ ಆರ್ಡರ್ ಅನ್ನ ಬರೀತಾರೆ. ಆದ್ರೆ ಅದಾಗ್ಲೇ ಆರು ತಿಂಗಳು ಕೋರ್ಟ್ ಅನ್ನ ಅಲೆದಾಡಿ ವಾದ ಮಂಡಿಸಿದಂತ ಎಸ್ ಬಾಲನ್ ಮತ್ತು ದೂರುದಾರ ಅಯ್ಯರ್ ನ್ಯಾಯಾಲಯಕ್ಕೆ ಅಂದು ಗೈರ್ಹಾಜರಾಗಿದ್ರು. ಅಂತಿಮವಾಗಿ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ಐಆರ್ ಮಾಡೋಕೆ ನ್ಯಾಯಾಲಯ ಆದೇಶವನ್ನ ಹೊರಡಿಸುತ್ತೆ. ನಿರ್ಮಲಾ ಸೀತಾರಾಮನ್ ವಿರುದ್ಧದ ಪ್ರಕರಣದಲ್ಲಿ ವಿಚಾರಣಾ ನ್ಯಾಯಾಲಯವು ಆರು ತಿಂಗಳಲ್ಲಿ ಆರು ಬಾರಿ ಆದೇಶವನ್ನ ಮುಂದೂಡಿತ್ತು. ಮೂರು ಬಾರಿ ಕ್ಲಾರಿಫಿಕೇಶನ್ ಅನ್ನ ಕೇಳಿತ್ತು. ನ್ಯಾಯಾಲಯಗಳಲ್ಲಿ ಪಿಸಿಆರ್ ದಾಖಲಿಸಿ ಎಫ್ಐಆರ್ಗೆ ಸೂಚನೆ ನೀಡುವಾಗ ಸಿಆರ್ಪಿಸಿ ಪ್ರಕಾರ ಆರೋಪಿಗಳ ವಕೀಲರು ಉಪಸ್ಥಿತಿ ಇರುವಂತಿಲ್ಲ. ಕೇವಲ ದೂರುದಾರರ ವಕೀಲರು ಮಾತ್ರ ವಾದವನ್ನ ಮಾಡಬೇಕು. ಹಾಗಾಗಿ ನ್ಯಾಯಾಧೀಶರು ಇನ್ನಷ್ಟು ಸ್ಪಷ್ಟೀಕರಣಗಳನ್ನ ಬಯಸೋದು ನ್ಯಾಯ ಪ್ರಕ್ರಿಯೆಯ ದೃಷ್ಟಿಯಿಂದ ಒಳ್ಳೆಯದೇ. ಆದ್ರೆ ಆ ಭಾಗ್ಯ ನಿರ್ಮಲಾ ಸೀತಾರಾಮನ್ಗೆ ಮಾತ್ರ ಆರು ತಿಂಗಳು ಒದಗಿಸಲಾಗಿತ್ತು. ಸಿದ್ದರಾಮಯ್ಯ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಿಸೋಕೆ ಬೇಕಾಗುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾತ್ರದ ಮೆಟೀರಿಯಲ್ ತೋರಿಸಿ ಅಂತ ವಿಚಾರಣಾ ನ್ಯಾಯಾಧೀಶರು ಪ್ರಶ್ನಿಸಿಯೇ ಇಲ್ಲ. ರಾಜ್ಯಪಾಲರ ಆದೇಶವನ್ನ ಹೈಕೋರ್ಟ್ ಎತ್ತಿ ಹಿಡಿಯೋದು ಮತ್ತು ಎಫ್ಐಆರ್ಗೆ ಮೆರಿಟ್ ಇದೆಯೇ ಅಂತ ವಿಚಾರಣಾ ನ್ಯಾಯಾಲಯ ನಿರ್ಧರಿಸೋದು ಎರಡು ಪ್ರತ್ಯೇಕ ವಿಚಾರಗಳು. ಆದ್ರೆ ಹೈಕೋರ್ಟ್ ಆದೇಶದ ಬಳಿಕ ಸ್ನೇಹಮಯಿ ಕೃಷ್ಣ ಅವರು ಸಿದ್ದರಾಮಯ್ಯ ವಿರುದ್ಧದ ಪಿಸಿಆರ್ ಇಪ್ಪತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫೈಲಿಂಗ್ ಮಾಡ್ತಾರೆ.
ಅದೇ ದಿನ ವಿಚಾರಣೆ ನಡೆದು ಅದೇ ದಿನ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಫ್ಐಆರ್ಗೆ ಸೂಚನೆ ನೀಡಿ ಪಿಸಿಆರ್ ಆದೇಶ ಮಾಡ್ತಾರೆ. ನಿರ್ಮಲಾ ಸೀತಾರಾಮನ್ ಮೇಲಿನ ಎಫ್ಐಆರ್ ಈ ದೇಶದ ಆರ್ಥಿಕತೆ, ಪ್ರಜಾಪ್ರಭುತ್ವದ ಮೇಲೆ ನಡೆದ ದಾಳಿಗೆ ಸಂಬಂಧಿಸಿದ್ದು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತ ಭಯೋತ್ಪಾದನೆಗೆ ಸಮನಾದ ಅಥವಾ ಅದಕ್ಕಿಂತನೂ ಮಿಗಿಲಾದ ಪ್ರಕರಣ ಇದು. ನಿರ್ಮಲಾ ಸೀತಾರಾಮನ್ ಪ್ರಕರಣದಲ್ಲಿ ನೂರಾರು ಉದ್ಯಮಿಗಳು ಸಂತ್ರಸ್ತರಾಗಿದ್ರೂ ಅದರ ಪರಿಣಾಮವಾಗಿ ಇಡೀ ದೇಶವೇ ಸಂತ್ರಸ್ತರ ಪಟ್ಟಿಯಲ್ಲಿದೆ. ಸಿದ್ದರಾಮಯ್ಯ ಪ್ರಕರಣ ಕೇವಲ ಒಂದು ನಗರದ ಪ್ರಾಧಿಕಾರದ ಸೈಟ್ಗೆ ಸಂಬಂಧಿಸಿದ್ದು, ಇಲ್ಲಿ ಸಂತ್ರಸ್ತರೇ ಇಲ್ಲ. ವಿಪರ್ಯಾಸ ಅಂತಂದ್ರೆ ಸಿದ್ದರಾಮಯ್ಯ ಅವರ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ಮತ್ತು ಸ್ನೇಹಮಯಿ ಕೃಷ್ಣ ಅರ್ಜಿಯು ವಿಚಾರಣಾ ನ್ಯಾಯಾಲಯದಲ್ಲಿ ನಡೆಯುವಾಗ ಪ್ರತಿಪಕ್ಷಗಳು ರಾಜ್ಯದಾದ್ಯಂತ ಪ್ರತಿಭಟನೆ ಹೇಳಿಕೆಗಳನ್ನ ನೀಡಿ ಹವಾ ಸೃಷ್ಟಿ ಮಾಡಿದ್ರು. ಇದು ನಾವು ಎಷ್ಟು ನಿರಾಕರಿಸಿದ್ರೂ ನ್ಯಾಯಾಂಗದ ತೀರ್ಪಿನ ಮೇಲೆ ಸಹಜವಾಗಿಯೇ ಪರಿಣಾಮ ಬೀರುತ್ತೆ. ಹೈಕೋರ್ಟ್ ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿದ ಬಳಿಕ BJP ಪಕ್ಷ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಿದೆ. ಇದಾದ ಬಳಿಕ ಹೆಚ್ಚಿನ ವಾದಗಳಿಲ್ಲದೆ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿರುವಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಸ್ನೇಹಮಯಿ ಕೃಷ್ಣ ಅವರ ಪಿಸಿಆರ್ ಅರ್ಜಿಯನ್ನ ಪುರಸ್ಕರಿಸಿ ಒಂದೇ ದಿನದಲ್ಲಿ ಆದೇಶ ನೀಡಿದೆ. ಹೈಕೋರ್ಟ್ ಆದೇಶವನ್ನ ಬದಿಗಿರಿಸಿ ಪಿಸಿಆರ್ನಲ್ಲಿ ಎಫ್ಐಆರ್ಗೆ ಬೇಕಾದ ದಾಖಲೆಗಳು ಇದೆಯಾ ಅಂತ ಪರಿಶೀಲಿಸಿ ಆದೇಶ ಕೊಡುವ ಅವಕಾಶ ವಿಚಾರಣಾ ನ್ಯಾಯಾಲಯಕ್ಕೆ ಇತ್ತು. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಒಂದ್ ರೀತಿ ಗುಂಪು ತೀರ್ಪು ಸಂತ್ರಸ್ತರಂತೆ ಕಾಣ್ತಾರೆ. ಇದನ್ನ ನ್ಯಾಯಾಂಗದ ಭಾಷೆಯಲ್ಲಿ ಫೇರ್ ಟ್ರಯಲ್ ಅಲ್ಲ ಅಂತ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಈ ರೀತಿಯ ಸಂತ್ರಸ್ತರಲ್ಲ. ಆರು ತಿಂಗಳು ವಿಚಾರಣೆ ನಡೆದ್ರು ಒಂದೇ ಒಂದು ಮಾಧ್ಯಮದಲ್ಲೂ ಕೂಡ ಮೀಡಿಯಾ ಟ್ರಯಲ್ ನಡಿಲೇ ಇಲ್ಲ. ದೇಶದಲ್ಲಿ ಲೂಟ್ ದೇಶವನ್ನ ಲೂಟಿ ಮಾಡಿದ ಆರ್ಥಿಕ ಸಚಿವರು ರಾಜೀನಾಮೆ ನೀಡಬೇಕು ಅಂತ ದೇಶ ಬಿಡಿ ರಾಜ್ಯದಲ್ಲೂ ಒಂದೇ ಒಂದು ಪ್ರತಿಭಟನೆ ನಡೆದಿಲ್ಲ. ಯಾವ ಪ್ರಭಾವಕ್ಕೂ ಒಳಗಾಗದ ಫೇರ್ ಟ್ರಯಲ್ ಮೂಲಕವೇ ನಿರ್ಮಲಾ ಸೀತಾರಾಮನ್ ಮತ್ತು ಸಹಚರರು ಆರೋಪಿಗಳಾಗಿದ್ದಾರೆ. ಹಾಗಾಗಿ ನ್ಯಾಯ ಪ್ರಕ್ರಿಯೆಯಲ್ಲಿ ಸಿದ್ದರಾಮಯ್ಯ ಅವರಿಗಿಂತ ನಿರ್ಮಲಾ ಸೀತಾರಾಮನ್ ಪ್ರಕರಣ ಹೆಚ್ಚು ಗಂಭೀರವಾದದ್ದು. ನಿರ್ಮಲಾ ಸೀತಾರಾಮನ್ ಅವರ ಕೇಸ್ನಲ್ಲೇ ಹೆಚ್ಚಾಗಿ ಭ್ರಷ್ಟಾಚಾರ ಎದ್ದು ಕಾಣೋದು. ಜೊತೆಗೆ BJP ಸರ್ಕಾರ ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡಿದ್ದು ಇದೇ ಎಲೆಕ್ಟ್ರಾಲ್ ಬಾಂಡ್ ಮೂಲಕ. ಇನ್ನು ಎರಡೂ ಪ್ರಕರಣ ದಾಖಲಿಸುವಲ್ಲಿ ನಡೆದಂತ ಸಹಜ ನ್ಯಾಯ ಪ್ರಕ್ರಿಯೆಯನ್ನ ಗಮನಿಸಿದ್ರೆ ಸಿದ್ದರಾಮಯ್ಯ ಅನುಕಂಪಕ್ಕೆ ಅರ್ಹರಾಗಿದ್ರೆ ನಿರ್ಮಲಾ ಸೀತಾರಾಮನ್ ದೇಶದ ಹಿತದೃಷ್ಟಿಯಿಂದ ರಾಜೀನಾಮೆಗೆ ಅರ್ಹರು ಅನ್ನೋದು ಗೊತ್ತಾಗತ್ತೆ. ಕೇಂದ್ರ ಸರ್ಕಾರ ತನ್ನ ಅಧೀನದಲ್ಲಿರುವಂತಹ ಇಡಿ, ಸಿಬಿಐಗಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದೆ ಅನ್ನೋದಕ್ಕೆ ಈ ಎಲೆಕ್ಟ್ರಾಲ್ ಬಾಂಡ್ ಕೂಡ ಒಂದು ಒಳ್ಳೆ ಉದಾಹರಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.